ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಶನಿವಾರ ಸಂಜೆಯಿಂದ ಭಾನುವಾರ ಮಧ್ಯಾಹ್ನದವರೆಗೂ ಶೂಟ್ ಮಾಡಿದ್ದೀನಿ. ಸೊ ಅದಾದ ನಂತರದ ಒಂದು ವಿಡಿಯೋನೂ ಕೂಡ ಬರುತ್ತೆ, ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವಾಗಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಅವರೆಕಾಯಿ ಎಲ್ಲ ಸುಲಿದು, ಹಸಿ ಕಾಳಿನ ಸೀಸನ್ ಅಂದರೆ ಗೊತ್ತೇ ಇದೆ ಅಲ್ವಾ. ಸೊ ಅವರೆಕಾಳು ಪ್ರತಿಯೊಂದು ಕೂಡ ಇರುತ್ತೆ. ಸೊ ಅದೇ ರೀತಿಯಾಗಿ ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ ಅವರೆಕಾಯಿ ಎಲ್ಲ ಇದೆ. ಸೊ ಎಳೆದು ಹಾಗೆ ಬಲ್ತಿರೋದು ಎರಡನ್ನೂ ಬೇರೆ ಬೇರೆ ಮಾಡಿ ಇಟ್ಟಿದ್ದೀನಿ. ಹಾಗೆ ಎಳೆದನ್ನು ಅವರೆಕಾಳು ಉಪ್ಪಿಟ್ಟು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಬಲ್ತಿರೋದು ಬಂದು ಚಿಲ್ಕಿಸಿ ಮಾಡ್ತೀನಿ. ಸೊ ಅದಾದಮೇಲೆ ಇಲ್ಲಿ ಇವಾಗ ರೀಸೆಂಟಾಗಿ ಮೊನ್ನೆ ಆ್ಯಕ್ಚುಲಿ ಬಂದು ನಾನು ಮಕ್ಕಳಿಗೆ ಬ್ರಾಹ್ಮಿ ಎಲೆ ಪೌಡರ್ನ ತಂದು ಹಾಲ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಅದ್ರ ರಿಸಲ್ಟ್ ಇನ್ನೊಂದು 2-3 ತಿಂಗಳು ಆದಮೇಲೆ ಹೇಳ್ತೀನಿ, ಯಾಕಂದರೆ ಈಗಲೇ ಹೇಳೋಕ್ಕಾಗಲ್ಲ. ಬಟ್ ತುಪ್ಪ ಮಾತ್ರ ಇವಾಗಲೇ ಹೇಳಬೇಕು, ತುಂಬ ಚೆನ್ನಾಗಿದೆ. ನಮ್ಮ ಆಫೀಸ್ ಪಕ್ಕದಲ್ಲೇ ಇರುವಂತಹ ಒಂದು ಕುಕೇಶ್ರೀ ಕಾಂಡಿಮೆಂಟ್ ಅಂತ ರಾಜಾಜಿನಗರಲ್ಲಿದೆ. ಇನ್ ಕೇಸ್ ನೀವು ಯಾರು ಅಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಆ ಹೋಮ್ ಮೇಡ್ ತುಪ್ಪ ಥರನೇ ಇರುತ್ತೆ, ಅಮ್ಮ ಮಾಡಿದ ತುಪ್ಪ ಅಂತ ಏನು ಹೇಳ್ತಾರಲ್ಲ, ಸೊ ಅದೇ ರೀತಿಯಾದಂತಹ ತುಪ್ಪ ಅದು ತುಂಬ ಚೆನ್ನಾಗಿದೆ. ಸೊ ತಗೊಂಡು ಬಂದೆ, ಮಕ್ಕಳಿಗೆ ತುಪ್ಪ ಎಲ್ಲ ಮಾಡೋಷ್ಟು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಹಾಗೆ ಮನೆಯಲ್ಲಿ ಒಂದು ಹಾಗಲಕಾಯಿ ಕೂಡ ಬಿಟ್ಟಿತ್ತು, ಹಾಗೆ ನಿಂಬೆಹಣ್ಣುಗಳು ಕೂಡ ಬಿಟ್ಟಿತ್ತು ಈ ಸರಿ. ಸೊ ನೋಡಿ ಇಲ್ಲಿ ಎಷ್ಟೊಂದು ಸಿಕ್ಕಿದೆ ನಿಂಬೆಹಣ್ಣು, ಚೆನ್ನಾಗಿರುತ್ತೆ ನಿಂಬೆಹಣ್ಣು. ಹಾಗೆ ಏನಪ್ಪ ಅಂತ ಅಂದರೆ ಎಂಡ್ವರೆಗೂ ನೋಡಿ ಭಾನುವಾರದ ರುಟೀನ್ ಹೇಗೆ ಹೇಗೆಲ್ಲ ಇರುತ್ತೆ ನನ್ನ ಸಂಡೇಯ ರುಟೀನ್ ಅಂತ ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಕಷ್ಟ ಆಗುತ್ತೆ ಸಂಡೇಸು, ಹೆವಿ ವರ್ಕ್ ಅಂತಲೇ ಅನ್ಬೋದು. ಮಂಡೇಯಿಂದ ಸ್ಯಾಟರ್ಡೇವರೆಗೂ ನಾವು ಆಫೀಸಲ್ಲಿ ವರ್ಕ್ ಮಾಡಿ ಇಲ್ಲಿ ಬಂದು, ಅದರಲ್ಲೂ ನಾನು ಒಂದು ಮಂತ್ ಬೇರೆ ಸ್ವಲ್ಪ ಗ್ಯಾಪ್ ಬೇರೆ ಇತ್ತಲ್ಲ, ಸೊ ಹಾಗಾಗಿ ಆ ಗ್ಯಾಪ್ಗೋ ಏನಕ್ಕೋ ಗೊತ್ತಿಲ್ಲ ತುಂಬ ಸ್ಟ್ರೈನ್ ಆಗ್ತಿತ್ತು ಆಫೀಸಿಂದ ಬಂದ ತಕ್ಷಣವೇ. ಸೊ ಇವತ್ತು ಗಾಡೀಲಿ ಬಂದಿರಲಿಲ್ಲ, ನನ್ನ ಮಗನ ಕೂಡ ಆಫೀಸಿಗೆ ಕರ್ಕೊಂಡೋಗಿದ್ದ ಕಾರಣ ನಾನು ಆಟೋದಲ್ಲಿ ಹೋಗಿದ್ದೆ. ಆಟೋದಲ್ಲಿ ಹೋಗ್ಬೇಕಾದ್ರೆ ಹಸ್ಬೆಂಡ್ ಜೊತೆ ಹೋದೆ, ಬರ್ಬೇಕಾದ್ರೆ ಆಟೋದಲ್ಲಿ ಬಂದೆ. ಸೊ ಇದಾಗಿತ್ತು. ಹಾಗೆ ಬರಬೇಕಾದ್ರೆ ಒಂದು ಇದನ್ನು ತಂದೆ ಮಕ್ಕಳಿಗೆ, ಎರೈಸರ್ನ. ತುಂಬ ಚೆನ್ನಾಗಿತ್ತು. ಡಾಮ್ಸಲ್ಲಿ ಇವಾಗ ಬಿಟ್ಟಿರೋದು, ಕಮ್ಮಿ ಬೆಲೆಯಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿರುವಂತಹ ಸ್ಟೇಷನರೀಸ್ ಬರುವಂತಹದ್ದು ಅಂದರೆ ಡಾಮ್ಸಲ್ಲಿ ಪ್ಯಾಕೇಜಸ್ಸು ಎಲ್ಲ ಅಲ್ಟಿಮೇಟ್ ಆಗಿರುತ್ತೆ. ನಾನು ನೋಡಿ ಎಷ್ಟೋ 30-40 ರೂಪಾಯಿ ಇರುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಇಲ್ಲ, ಇದು ಜಸ್ಟ್ 10 ರುಪೀಸ್ ಅಷ್ಟೇ. ಚೆನ್ನಾಗಿತ್ತು. ಅವನಿಗೆ ಬೇಕು ಅಂತ ಅಂದ, ಇನ್ನು ಅವನಿಗೆ ತಂದರೆ ಪಾಪು ಅವಳನ್ನು ಕೂಡ ಬಿಡಲ್ಲ, ನನಗೂ ಬೇಕು ಅಂತಾರೆ. ಮತ್ತು ಸುಮ್ಮನೆ ಜಗಳ ಬೇಡ, ಯೂಸ್ ಆಗುವಂತಹ ವಸ್ತು ಅಲ್ವಾ. ಸೊ ಆಟ ಆಡೋ ಅಷ್ಟೊತ್ತು ಆಟಾಡಿ ಆಮೇಲೆ ಬೇಕಾದ್ರೆ ಎತ್ತಿಟ್ರಾಯ್ತು, ಒಂದು ಖಾಲಿ ಆದಮೇಲೆ ಇನ್ನೊಂದು ಕೊಟ್ಟರಾಯ್ತು ಅಂತ ತಂದ ತಕ್ಷಣವೇ ಬಿಡಲೇ ಇಲ್ಲ, ನನಗೆ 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 ಅಂತ ಜಗಳ ಆಡೇ ಬಿಟ್ಟರು. ಸೊ ಬರ್ತಿದ್ದಂಗೆ ಓಪನ್ ಮಾಡಿ ಕೊಟ್ಟಿದ್ದಾಯಿತು. ಸೊ ಅಟ್ರಾಕ್ಟಿವ್ ಆಗಿದೆ ಕಲರ್ಸು, ಚೆನ್ನಾಗೂ ಕೂಡ ಇತ್ತು.
ಸೊ ನಿಮಗೆಲ್ಲ ಏನು ಅನ್ನಿಸ್ತು ಈ ರಬ್ಬರ್ ಬಗ್ಗೆ ಅನ್ನೋದನ್ನ ಹೇಳಿ. ಅದರಲ್ಲೂ ಇತ್ತು, ನಾವು ಅವಾಗೆಲ್ಲ ಓದಬೇಕಾರೆಲ್ಲ ಇದಿರಲಿಲ್ಲ ಡಾಮ್ಸು. ಸೊ ಇತ್ತೀಚಿನ ದಿನಗಳಲ್ಲಿ ಇದು ಬಂದಿರೋದು ಒಂದೆರಡು ವರ್ಷದಿಂದ ಇದೆ ಅನಿಸುತ್ತೆ, ಒಂದು ವರ್ಷ 2 ವರ್ಷ. ಹೇಗೆ ಇದ್ರ ಪ್ಯಾಕೇಜಸ್ ಅಂದರೆ ಜಸ್ಟ್ 49 ರುಪೀಸ್ಗೆ ಪೆನ್ಸಿಲ್, ರಬ್ಬರ್, ಕಲರ್ ಪೆನ್ಸಿಲ್ ಪ್ರತಿಯೊಂದು ಕೂಡ ಇರುತ್ತೆ. ವರ್ತ್ ಅಂತ ಅನಿಸುತ್ತೆ. ನಮಗೆಲ್ಲ 5 ರೂಪಾಯಿ ಪೆನ್ಸಿಲ್ ಅವಾಗ ಅಪ್ಸರ, ಇವಾಗ ಹಂಗಲ್ಲ, 15 ರೂಪಾಯಿ ಕೊಟ್ಟರೆ ಒಂದು ಪ್ಯಾಕ್, ಅದರಲ್ಲಿ 5 ಇರುತ್ತೆ. ಸೊ ಅದೇ ಆಶ್ಚರ್ಯ ಅನ್ನಿಸುತ್ತೆ. ಬಟ್ ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಡಾಮ್ಸಲ್ಲಿ ಬರುವಂತಹದ್ದು. ಸೊ ಅದೆಲ್ಲ ಆದಮೇಲೆ ಆ್ಯಸ್ ಯೂಶ್ವಲ್ ನನ್ನ ಸಂಡೇ ವರ್ಕ್ನ ನಾನು ಸ್ಟಾರ್ಟ್ ಮಾಡಿದೆ. ಸಂಡೇ ಬೆಳಗ್ಗೆ ಏಳ್ತಿದ್ದಂಗೆ ವಾರದ್ದೆಲ್ಲ ಬಟ್ಟೆ ಒಗೆಯೋದು ಹಾಕೋದು, ಹಾಗೆ ಮಡ್ಚಿಡೋ ಅಂಥದ್ದು, ಬರೀ ಅದೇ ಕೆಲಸ ಆಗಿಬಿಟ್ಟಿದೆ ನನಗಂತೂ. ಆ ರುಟೀನ್ ಏನಿದೆಯಲ್ಲ, ಸೊ ಅದು ತುಂಬ ಮಿಸ್ ಆಯಿತು ಈ ವಾರ. ಬೆಳಗ್ಗೆ ಏಳ್ತಿದ್ದಂಗೆ ಮೇಲೆ ಮೇಲೆ ಕಸ ಗುಡಿಸ್ಕೊಂಡ ಹೋದ, ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸಲ್ಲಿದ್ದ, ಸಂಜೆ ಬಂದ, ಅವನಿಗೊಂದು ಸ್ವಲ್ಪ ಓದಿಸ್ತಾ ಅಡುಗೆ ಮಾಡ್ದೆ, ಮಲ್ಕೊಂಡ, ಬರೀ ಇಷ್ಟೇ ಆಗ್ತಿತ್ತು. ಸೊ ಇಲ್ಲ, ಸ್ವಲ್ಪ ಚೇಂಜ್ ಮಾಡ್ಕೋಬೇಕು, ಸ್ವಲ್ಪ ರುಟೀನ್ಸ್ನ ಚೇಂಜ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಬಟ್ ಆಗ್ತಾಯಿಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಆಗ್ತಾಯಿಲ್ಲ. ಏನಾದ್ರು ನಿಮಗೆ ಗೊತ್ತಿರುವಂತಹ ಸಜೆಷನ್ಸ್ ಏನಾದರೂ ಇದ್ದರೆ ಹೇಳಿ. ಮೀಲ್ ಪ್ಲ್ಯಾನಿಂಗ್ ಅಂತೂ ಇದ್ದೇ ಇರುತ್ತೆ. ಮನಿ ಸೇವಿಂಗ್ಸ್ ಮೀಲ್ ಪ್ಲ್ಯಾನಿಂಗ್ ನಾನು ಏನು ತೋರಿಸಿದ್ನಲ್ಲ ಲಾಸ್ಟ್ ವೀಕ್, ಅದೇ ರೀತಿಯಾಗಿ ಹೋಗ್ತಾ ಇದೆ. ಅದರಿಂದ ಸ್ವಲ್ಪ ಈಸಿ ಆಯಿತು ಮೀಲ್ ಪ್ಲ್ಯಾನಿಂಗಿಂದ. ಅದು ಇಲ್ಲ ಅಂದರೆ ಭಾರಿ ಕಷ್ಟ ಆಗ್ತಿತ್ತು, ಪ್ಲ್ಯಾನಿಂಗ್ ಮಾಡ್ಕೊಂಡಿರಲಿಲ್ಲ ಅಂತ ಅಂದಿದ್ರೆ. ಬಟ್ ಈ ವಾರದ ಪ್ಲ್ಯಾನಿಂಗ್ ಸ್ವಲ್ಪ ಚೇಂಜಸ್ ಇರುತ್ತೆ, ನೋಡ್ತೀನಿ. ಆದಷ್ಟು ಇವತ್ತು ಸಂಜೆ ಅಷ್ಟರಲ್ಲಿ ನಾನು ಮೀಲ್ ಪ್ಲ್ಯಾನಿಂಗ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜೊತೆಗೆ ಇವತ್ತು ನಾನು ಮಕ್ಕಳದು ಕೂಡ ಅದ್ರ ಜೊತೆಗೆ ಮೀಲ್ ಪ್ಲ್ಯಾನಿಂಗ್ನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬ ಜಂಕ್ ಫುಡ್ಸು, ಸ್ನ್ಯಾಕ್ಸು ಎಲ್ಲ ಕೊಡ್ತಾಯಿದ್ರೆ ಮಕ್ಕಳು ಹೆಲ್ತ್ ಕೂಡ ಹಾಳಾಗುತ್ತೆ. ನಾವೇನು ಮಾಡ್ತೀವಿ, ಟೈಮ್ ಉಳಿಸೋದಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆಯಿಂದ ತಂದು ಕೊಡೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ತೀವಿ. ಬಟ್ ಅದ್ರ ಬದಲು ಮನೆಯಲ್ಲೇ ಏನಾದರೂ ಈಗ ಫಾರ್ ಎಕ್ಸಾಂಪಲ್ ಅವಲಕ್ಕಿ ಒಗ್ಗರಣೆ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಲಡ್ಡು ಆಗಿರ್ಬೋದು. ಸೊ ಈ ರೀತಿಯಾಗಿ ಮಾಡಿದ್ರೆ ಸೊ ಮಕ್ಳಿಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಹೆಲ್ತಿ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನೋಡೋಣ. ಹಾಗೆ ತುಂಬ ಈ ವಾರ ಅಂತೂ ತುಂಬ ವರ್ಕ್ ಇದೆ ಅಂತಲೇ ಅನ್ಬೋದು. ಹಾಗೆ ಅಪ್ಕಮಿಂಗ್ ನೆಕ್ಸ್ಟ್ ಮಂತಲ್ಲಿ ಒಂದು ಒಳ್ಳೆಯ ಒಂದು ಕಾರ್ಯ ಕೂಡ ಇದೆ, ಸರ್ಪ್ರೈಸಾಗೇ ಇರಲಿ, ನಿಮಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ತಿಳಿಸ್ತೀನಿ, ಒಂದು 15-20 ದಿವಸ ಇದೆ ಅಷ್ಟೇ. ಸೊ ಅಷ್ಟರೊಳಗೆ ನಾನೆಲ್ಲ ಮನೆಯೆಲ್ಲ ಆದಷ್ಟು ಆದಷ್ಟು ಕ್ಲೀನ್ ಮಾಡ್ಕೋಬೇಕು. ಆವಾಗ ಇನ್ನೂ ಬ್ಯುಸಿಯಾಗಿ ಹೋಗ್ಬಿಡ್ತೀನಿ, ಹೇಳೋದಕ್ಕಾಗಲ್ಲ ಅಷ್ಟು ಬ್ಯುಸಿ ಆಗ್ತೀನಿ. ಸೊ ಲೈಫಲ್ಲಿ ಒನ್ ಟೈಮ್ ನಾವು ಶ್ರಮನ ಪಟ್ಟೇ ಪಟ್ಬಿಡಬೇಕು. ಆಮೇಲೆ ಆ ಶ್ರಮ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ನನಗೆ ಹೇಗೆ ಅನ್ನಿಸ್ಬಿಟ್ಟಿದೆ ಇವಾಗ ಅಂತಂದರೆ, ಶ್ರಮ ಹೇಗೂ ತಗೋತಾ ಇದ್ದೀವಿ, ಸ್ವಲ್ಪ ಜಾಸ್ತಿನೇ ತಗೊಂಡ್ರೆ ಏನು ಪರವಾಗಿಲ್ಲ ಅನ್ನೋ ಥರ ಬಂದ್ಬಿಟ್ಟಿದ್ದೀನಿ ನಾನು.
ಫಸ್ಟೆಲ್ಲ ಅಯ್ಯೋ ಯಾರು ಕಷ್ಟಪಡ್ತಾರೆ, ಯಾರು ಹೋಗ್ತಾರೆ, ಫಸ್ಟು ನಮ್ಮ ಮನೆಯಿಂದ ನಾನು ನಾಗಸಂದ್ರವರೆಗೂ ಟೂ ವೀಲರಲ್ಲಿ ಹೋಗಿ, ನಾಗಸಂದ್ರದಿಂದ ರಾಜಾಜಿನಗರ್ಗೆ ಮೆಟ್ರೋದಲ್ಲಿ ಹೋಗಿ, ಅಲ್ಲಿಂದ ವಾಕ್ ಮಾಡ್ಕೊಂಡು ಹೋಗ್ತಿದ್ದೆ ಆಫೀಸಿಗೆ. ಬಟ್ ಅದು ರೂಢಿ ಆಗಿ ಆಗಿ ಇವಾಗ ಮನೆ ಹತ್ರನೇ ಮೆಟ್ರೋ ಬಂದಿದ್ರೂ ಕೂಡ ನಾನು ಎಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀನಿ ಅಂದರೆ, ಅಯ್ಯೋ ಅಲ್ಲಿವರೆಗೂ ಹೋಗ್ಬೇಕಲ್ಲಪ್ಪ ಗಾಡೀಲಿ ಅಂತ ಅಂದ್ಬಿಟ್ಟು ಬಿಡಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಈ ರೀತಿಯಾಗಿ ಸೋಂಬೇರಿಗಳಾಗಬಾರ್ದು ನನ್ನ ಪ್ರಕಾರ. ಯಾಕಂದರೆ ಯಾರು ಯಾರಿಗೂ ಆಗಲ್ಲ ಈಗಿನ ಕಾಲದಲ್ಲಿ, ನಮಗೆ ನಾವೇ ಆಗಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಹಾರ್ಡ್ ವರ್ಕ್, ನಮ್ಮ ಜೀವನದಲ್ಲಿ ಹಾರ್ಡ್ ವರ್ಕ್ ನಾವು ಎಲ್ಲಿ ಹಾಕ್ತೀವಿ ಅಲ್ಲಿ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾರ್ಡ್ ವರ್ಕ್ ಹಾಕ್ತೀವಿ, ಶ್ರಮ ಪಟ್ಟೇ ಪಡ್ತೀವಿ ಅನ್ನೋ ನಂಬಿಕೆ ಇತ್ತು ಅಂತ ಅಂದರೆ ಜಾಸ್ತಿನೇ ಸ್ವಲ್ಪ ಶ್ರಮ ಪಡೋದು ವಾಸಿ. ನೀವು ಕೂಡ ಅಷ್ಟೇ ನಿಮ್ಮ ಲೈಫಲ್ಲಿ ಸ್ವಲ್ಪ ಹಾರ್ಡ್ ವರ್ಕ್ ಹಾಕ್ತಾಯಿದ್ದೀವಿ, ಮಾಡ್ತಾಯಿದ್ದೀವಿ ಏನೋ ಒಂದು ವರ್ಕ್ನ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾರ್ಡ್ ವರ್ಕ್ ಹಾಕಿ ಮಾಡಿಬಿಡಿ. ಮಾಡಬೇಕಾದ್ರೇ ಪ್ರತಿಫಲ ಇನ್ನೂ ಜಾಸ್ತಿನೇ ಸಿಗುತ್ತೆ. ನಾವು 5% ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಪ್ರತಿಫಲನ ಅಂತ ಅಂದರೆ ಅದರಲ್ಲಿ 8% ಸಿಕ್ಕರೂ ತಪ್ಪಿಲ್ಲ, ಅಷ್ಟು ಆಶ್ಚರ್ಯ ಆಗುತ್ತೆ. ಸೊ ಇಷ್ಟೆಲ್ಲ ಕೆಲಸಗಳ ನಡುವೆ ನನ್ನ ಮಗಳು ಕೂಡ ಬಂದಳು. ಅವಳ ಕಡೆಯೂ ಕೂಡ ಸ್ವಲ್ಪ ಗಮನ ಕಮ್ಮಿ ಆಗಿಬಿಟ್ಟಿದೆ ಇವಾಗ. ತುಂಬ ಅವಳು ಒಂಥರ ಪೆಟ್, ನನ್ನ ಪೆಟ್ ಥರ ಅವಳು. ಬಟ್ ಅವಳು ಕೂಡ ಸ್ವಲ್ಪ ಇವಾಗ ಆಫೀಸ್ಗೆ ಹೋಗೋದು ಬರೋದು, ಅದರಿಂದ ಸ್ವಲ್ಪ ಕೆಲಸಗಳು, ಅವಳನ್ನು ಮುದ್ದಾಡೋಕೆ ಟೈಮೇ ಆಗ್ತಿರಲಿಲ್ಲ. ಬರೋದು, ಅವನಿಗೆ ಓದಿಸೋದು, ಮಲಗಿಸೋದು, ಬರೀ ಇದೇ ಆಗ್ತಿತ್ತು. ಸೊ ಸ್ವಲ್ಪ ಟೈಮ್ ಕಳಿಬೇಕು ಇವತ್ತು ಅಂತ ಅಂದ್ಕೊಂಡು ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ. ಅದು ಯಾವಾಗ ಹೇಗೆ ಮುಗಿಯುತ್ತೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಅದಾದ್ರಲ್ಲೂ ಅದರಲ್ಲೂ ಟೈಮ್ ಉಳ್ಸೋಣ ಅಂತಲೇ ಬೆಳಗ್ಗೆನೇ ಸಾಂಬಾರು ರೈಸ್ ಎರಡೂ ಕೂಡ ಮಾಡಿಟ್ಟೆ. ಸೊ ಕಡಲೆಕಾಳು, ಮೊಳಕೆ ಕಾಳು, ಕಡಲೆಕಾಳ್ದು ಸಾರು, ಅನ್ನ ಬೆಳಗ್ಗೆನೇ ಮಾಡಿ ತಿಂದು ಇನ್ನು ಮಧ್ಯಾಹ್ನಕ್ಕೆ ಇಷ್ಟು ಇಟ್ಟಿದ್ದೀನಿ. ಸೊ 3 ಟೈಮು ಅಡುಗೆ ಮಾಡೋ ತಲೆನೋವೇ ಬೇಡ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಆದಮೇಲೆ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು. ಆ್ಯಕ್ಚುಲಿ ಅಡುಗೆ ಮನೆ ಕ್ಲೀನ್ ಮಾಡಿ ಒಂದು 20 ದಿನ 25 ದಿವಸದ ಮೇಲೆ ಆಗಿಬಿಟ್ಟಿತ್ತು. ಡೀಪ್ ಕ್ಲೀನ್ ಮಾಡಿ ಮೇಲೆ ಮೇಲೆ ಕ್ಲೀನ್ ಮಾಡ್ಕೋತಾ ಇದ್ದೆ. ಡೀಪ್ ಕ್ಲೀನ್ ಮಾಡಿ ಒಂದು 25 ಡೇಸ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅದೊಂಚೂರು ಮಾಡೋಣ ಅಂತ. ಹಾಗೆಯೇ ಸಂಜೆ ಸ್ವಲ್ಪ ಫ್ರೂಟ್ಸ್ಗಳು ಬೇಕು, ಅದನ್ನು ತರೋಕ್ಕೂ ಕೂಡ ಹೋಗಬೇಕು. ಅದಕ್ಕಿಂತ ಮುಂಚೆನೇ ಎಲ್ಲ ಕೆಲಸಗಳನ್ನ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಮನೆ ಕೆಲಸಗಳು ಇದೆ. ಸ್ವಲ್ಪ ಕ್ಲಾತಿಂಗ್ ಅರೇಂಜ್ಮೆಂಟ್ ಹೇಳಿದ್ನಲ್ಲ, ಇನ್ನೊಂದು 20 ದಿವಸದವರೆಗೂ ಸ್ವಲ್ಪ ಫ್ರೀ ಇರ್ತೀನಿ, ಆಮೇಲೆ ತುಂಬ ಬ್ಯುಸಿ ಆಗ್ತೀನಿ. ಆಮೇಲೆ ಇದೆಲ್ಲ ಮಾಡೋದಕ್ಕಂತೂ ಟೈಮೇ ಆಗಲ್ಲ. ಸೊ ನೋಡೋಣ, ಅವಾಗ ಯಾರನ್ನಾರು ಹೈಯರ್ ಮಾಡ್ಕೋಬೇಕಾಗುತ್ತಾ ಆ ಮೇಡ್ನ ಅಂತ ಅನ್ನಿಸ್ತಾ ಇದೆ. ನೋಡಬೇಕು ಆ ಟೈಮಲ್ಲಿ ಹೆಂಗೆ ಹೆಂಗೆ ಅಂತ ನೋಡಿಕೊಂಡು ಏನು ಅಂತ ಹೇಳ್ತೀನಿ, ಹೇಳ್ದೆ ಅಂತೂ ಇರಲ್ಲ, ಸ್ವಲ್ಪ ಡಿಲೇ ಆಗಬಹುದು ಅಂತ ಹೇಳ್ತಾ.
ಇವಾಗ ಸ್ಟವ್ ಅಂತೂ ಆಲ್ಮೋಸ್ಟ್ ಒಂದು ವೀಕಿಗೆ ಒಂದು 2ರಿಂದ 3 ಸಲ ಕ್ಲೀನ್ ಮಾಡ್ತೀನಿ. ಬಟ್ ಆದ್ರೂ ಆಗೋದೇ ಇಲ್ಲ, ಅಷ್ಟು ಗಲೀಜಾಗ್ಬಿಡುತ್ತೆ. ಯಾಕಂದರೆ ಮಾಡ್ತಾನೆ ಇರ್ತೀವಲ್ವ, ಸೊ ಅಡುಗೆನ ಹಂಗಾಗಿ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತ ಮಾಡ್ಕೊತ ಕೌಂಟರ್ ಟಾಪ್ನ ನಾನು ಸೀರಿಯಸ್ಲಿ ಏನೂ ಅರೇಂಜ್ ಮಾಡ್ತಾಯಿಲ್ಲ, ಹೇಗಿರುತ್ತೆ ಅದನ್ನೇ ಕ್ಲೀನ್ ಮಾಡಿ ಮಾಡಿ ಇಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವೀಡಿಯೋ ಇದಾಗಿತ್ತು. ಸೊ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮನಿ ಸೇವಿಂಗ್ ಟಿಪ್ಸ್ನ ಹೇಗೋ ಆಗೋ ಹೇಗೋ ಮಾಡಿಬಿಡ್ಬೋದು ವೀಡಿಯೋನ, ಬಟ್ ಡೈಲಿ ವ್ಲಾಗ್ ಮಾಡಬೇಕು ಅಂದರೆ ಮನೆ ನನಗೆ ಕ್ಲೀನಾಗೇ ಇರಬೇಕು. ಸೊ ಹಾಗಾಗಿ ಕ್ಲೀನ್ ಮಾಡ್ತಾ ಮಾಡ್ತಾನೆ ಮಾಡೋಣ ಅಂತಲೇ ಮಾಡಿಕೊಂಡೆ. ಆದಷ್ಟು ಏನೇ ಆದ್ರೂ ಕೂಡ ವ್ಲಾಗ್ ಮಾತ್ರ ನಿಲ್ಲಿಸಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ ವ್ಲಾಗ್ ಮಾಡ್ತೀನಿ. ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸ್ಟಾರ್ಟಿಂಗು ಇದೆ ಕ್ಲಿಪ್ಪಿಂಗ್ ಹಾಕಿದ್ದೆ, ಮತ್ತು ಇನ್ನೊಂದ್ಸಲ ಕ್ಲಿಪ್ ಆಗಿಬಿಟ್ಟಿದೆ ಇದು. ಅವರೆಕಾಯಲ್ಲಿ ನಿಮ್ಮ ಇದರಲ್ಲಿ ಏನೇನು ಮಾಡ್ತೀರಾ ನಿಮ್ಮ ಕಡೆ ಎಲ್ಲ ಅವರೆಕಾಯಲ್ಲಿ ಅಂತ ಹೇಳಿ. ನಾವು ತಂದೆ ಊರು ಬಂದು ತುಮಕೂರು, ತಾಯಿ ಊರು ಬಂದು ಹಾಸನು. ಹಾಸನಲ್ಲಿ ಬಂದು ಗೊತ್ತೇ ಇದೆ ಚಿಲ್ಕವರೆಕಾಳು ಸಾರು ನಾನ್ ವೆಜ್ಜಿಗೆ ಮಿಕ್ಸ್ ಮಾಡ್ತಾರೆ. ತಂದೆ ಊರಲ್ಲಿ ಒಂದು ತುಮಕೂರು ಹುಸ್ಲಿ, ಉಪ್ಪಿಟ್ಟು ಇದೆಲ್ಲ ಮಾಡ್ತೀನಿ. ನಾನು ಕೂಡ ಮಾಡ್ತೀನಿ, ಎರಡೂ ಸೈಡ್ದು ಮಾಡ್ತೀನಿ ನಾನು. ಅದ್ರ ಜೊತೆಗೆ ನಾವು ಮಂಡ್ಯದಲ್ಲೂ ಮೈಸೂರಲ್ಲಿ ಓದಿದ ಕಾರಣದಿಂದ ಮಂಡ್ಯದ ಉಪ್ಸಾರು ಮತ್ತು ಮುದ್ದೆ ಅದು ಕೂಡ ಮಾಡ್ತೀನಿ. ಸೊ ಈ ಟೈಮ್ ಏನು ಮಾಡ್ತೀನಿ ಅನ್ನೋದು ನೋಡೋಣ. ನೀವೆಲ್ಲ ಏನೇನು ಡಿಶ್ ಮಾಡ್ತೀರಾ ಅವರೆಕಾಯಲ್ಲಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. Thank you so much.